ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟೈಟಲ್ ತಮ್ಮನಲ್ಲಿ ನೋಡಿ ನಿಮ್ಗೆ ಗೊತ್ತಾಗಿರುತ್ತೆ. ಎಸ್, ಏನಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ನಲ್ಲಿ ಒಂದು ವ್ಯೂಸ್ಗೆ ಎಷ್ಟು ಬರುತ್ತೆ, ಅದೇ ರೀತಿ 100 ವ್ಯೂಸ್ಗೆ ಎಷ್ಟು ಬರುತ್ತೆ, 1000 ವ್ಯೂಸ್ಗೆ ಎಷ್ಟು ಬರುತ್ತೆ, 2000, 10,000, ಅದೇ ರೀತಿ 50,000, 1 ಲಕ್ಷ, 10 ಲಕ್ಷ, ಅಂದರೆ ಎಷ್ಟೆಷ್ಟು ವ್ಯೂಸ್ಗೆ ಎಷ್ಟು ಮನಿ ಅರ್ನ್ ಮಾಡ್ಬೋದು ಯೂಟ್ಯೂಬ್ನಿಂದ, ಅಥವಾ ಯೂಟ್ಯೂಬ್ ಏನಾದರೂ ಕೊಡತ್ತೆ, ಅಥವಾ ಯೂಟ್ಯೂಬ್ನ ಯಾವ ಸೋರ್ಸಿಂದ ಇನ್ಕಮ್ ಆಗುತ್ತೆ ಒಬ್ಬ ಯೂಟ್ಯೂಬರ್ಗೆ ಅನ್ನೋದನ್ನು ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಎಷ್ಟೆಷ್ಟು ವ್ಯೂಸ್ ಎಷ್ಟು ಡಾಲರ್ ಸಿಗುತ್ತೆ, ಇದರಲ್ಲಿ ಯೂಟ್ಯೂಬ್ನಲ್ಲಿ ಯಾವ ರೀತಿ ಹಣಕಾಸಿನ ವ್ಯವಹಾರ, ಡಾಲರ್ ಲೆಕ್ಕವ ಅಥವಾ ನಮ್ಮ ಇಂಡಿಯಾದ ರುಪೀಸ್ ಲೆಕ್ಕವ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದರೆ ಬೇಗ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ಹೋಗೋದಾದ್ರೆ ಮೊದಲೇದಾಗಿ ಯೂಟ್ಯೂಬ್ಗೆ ಪೂರ್ತಿ ವರ್ಲ್ಡಲ್ಲಿ ಎಷ್ಟೆಷ್ಟು ಕೊಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಎಷ್ಟೆಷ್ಟು ವ್ಯೂಸ್ಗೆ ಎಷ್ಟು ದುಡ್ಡು ಯೂಟ್ಯೂಬ್ನಿಂದ ಬರುತ್ತೆ. ಮೇನ್ ಹಾಕೊಂಡು ಇಲ್ಲಿ ಯೂಟ್ಯೂಬಿಂದ ಏನೂ ಕೂಡ ರೆವೆನ್ಯೂ ಕನ್ವರ್ಟ್ ಆಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ ಒಂದು ರೂಪಾಯಿನೂ ಕೂಡ ಯೂಟ್ಯೂಬರ್ಸ್ಗೆ ಕೊಡಲ್ಲ. ಅದೆಲ್ಲ ಮೇನ್ ಹಾಕೊಂಡು ಯಾವ ಸೋರ್ಸಿಂದ ಬರೋದು ಅಂತ ಹೇಳಿದರೆ yes, advertisement and sponsorship. Yes, ಯೂಟ್ಯೂಬ್ನಲ್ಲಿ ಮೊದಲಿದ ಏನು ಆ್ಯಡ್ಸ್ ಅದೇ ರೀತಿಯಾಗಿ ಸ್ಪಾನ್ಸರ್ ಆಗುತ್ತೋ ಯೂಟ್ಯೂಬ್ ಒಂದು ವೀಡಿಯೋ ಮಾನಿಟೈಸೇಷನ್ ಆದಮೇಲೆ, ಅಥವಾ ನಮ್ಮದೆಲ್ಲ ಇವಾಗ ಮಾನಿಟೈಸೇಷನ್ ಇನ್ನೂ ಕೂಡ ಆಗಲಿಲ್ಲ, ಆದರೂ ಕೂಡ ಇವಾಗಲೇ ಆ್ಯಡ್ಸ್ಗಳು ಬರ್ತಾವೆ, ಅದರದ್ದೆಲ್ಲ ರೆವೆನ್ಯೂ ಎಲ್ಲಿ ಹೋಗುತ್ತೆ, ಅದೇ ರೀತಿಯಾಗಿ ಏನಾದರೂ ಮಾನಿಟೈಸೇಷನ್ ಆದಮೇಲೆ ಯೂಟ್ಯೂಬ್ ಕೊಡುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಮೊದಲೇದಾಗಿ ಎಷ್ಟು ವ್ಯೂಸ್ಗೆ ಎಷ್ಟು ಇಡೀ ವರ್ಲ್ಡಲ್ಲಿ ಎಷ್ಟು ಯೂಟ್ಯೂಬ್ಗೆ ಕೊಡ್ತಾರೆ ಅಂತ ತಿಳಿಸ್ತೇನೆ. ಮೊದಲೇದಾಗಿ ಇಲ್ಲಿ 1000 ವ್ಯೂಸ್ಗೆ 160 ರೂಪಾಯಿನಂತೆ ಯೂಟ್ಯೂಬು ಇಡೀ ವರ್ಲ್ಡಲ್ಲಿ ಯಾರ್ಯಾರು ಯೂಟ್ಯೂಬರ್ಸ್ ಇದ್ದಾರಲ್ಲ ಅವ್ರಿಗೆಲ್ಲ ಕೊಡೋದು. ವರ್ಲ್ಡ್ನಲ್ಲಿ 1000 ವ್ಯೂಸ್ಗೆ 160 ರೂಪಾಯಿ, 10,000 ವ್ಯೂಸ್ಗೆ 1940 ರೂಪಾಯಿ, 1 ಲಕ್ಷ ವ್ಯೂಸ್ಗೆ 12,800 ರೂಪಾಯಿ, 10 ಲಕ್ಷ ವ್ಯೂಸ್ಗೆ 1,92,000 ರೂಪಾಯಿಯನ್ನು ಕೊಡುತ್ತೆ. ಅದೇ ರೀತಿಯಾಗಿ 1 ಕೋಟಿ ವ್ಯೂಸ್ಗೆ ಇಲ್ಲಿ 16 ಲಕ್ಷ ರೂಪಾಯಿನ ಇಲ್ಲಿ ಯೂಟ್ಯೂಬ್ ಕೊಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ವರ್ಲ್ಡ್ನಲ್ಲಿ ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ, ಇಡೀ ಜಗತ್ತಿನ ಯೂಟ್ಯೂಬರ್ಸ್ಗಳಿಗೆ ಇಂತಿಷ್ಟು ಯೂಟ್ಯೂಬ್ ಕೊಡುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆದರೆ ಇವಾಗ ನಮ್ಮ ಇಂಡಿಯಾದ ಯೂಟ್ಯೂಬ್ ಇನ್ಕಮ್ ಯಾವ ರೀತಿ ಇದೆ, ಸೋರ್ಸ್ ಯಾವ ರೀತಿ ಇದೆ ಇನ್ಕಮಲ್ಲಿ ವ್ಯೂಸ್ ಮೇಲೆ, ಅದೇ ರೀತಿ ಅರ್ನಿಂಗ್ ಯಾವ ಯೂಟ್ಯೂಬ್ ಇನ್ಕಮ್ ಕೇಳೋದಾದರೆ ಎಸ್, 2000 ವ್ಯೂಸ್ಗೆ 75 ರೂಪಾಯಿ, ಅದೇ ರೀತಿ 10,000 ವ್ಯೂಸ್ಗೆ 4,075 ರೂಪಾಯಿ, ಅದೇ ರೀತಿ ಇವಾಗ ಲಕ್ಷ ವ್ಯೂಸ್ಗೆ 40,000 ರೂಪಾಯಿ, 10 ಲಕ್ಷ ವ್ಯೂಸ್ಗೆ 4 ಲಕ್ಷ ರೂಪಾಯಿ, 10 ಕೋಟಿ ವ್ಯೂಸ್ ಏನಾದರೂ ಆದರೆ 40 ಲಕ್ಷ ರೂಪಾಯಿ ಸಿಗತ್ತೆ. ಅದೇ ರೀತಿ 100 ಕೋಟಿ ವ್ಯೂಸ್ ಏನಾದರೂ ಆದರೆ 4 ಕೋಟಿ ವ್ಯೂಸ್ ಸಿಗತ್ತೆ ಅಂತಲೇ ಹೇಳ್ಬೋದಾಗಿದೆ. ಅರ್ನಿಂಗಲ್ಲಿ 4 ಕೋಟಿ ರೂಪಾಯಿ ಸಿಗತ್ತೆ. ಇಲ್ಲಿ ಮೇನ್ ಹಾಕೊಂಡು ಇನ್ಕಮ್ ನನ್ನ ಪ್ರಕಾರ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಕಡಿಮೆ. ಯಾಕಪ್ಪ ಅಂತ ಹೇಳಿದ್ರೆ ಯೂಟ್ಯೂಬರ್ಸ್ಗಳು ಸಿಕ್ಕಾಪಟ್ಟೆ ಜನ ಇದೆ. ಇವಾಗ ಮನೆಯಲ್ಲಿ ಒಬ್ಬೊಬ್ಬರು ಯೂಟ್ಯೂಬರ್ಸ್ಗಳು ಇದ್ದಾಗಿದ್ದಾರೆ. ಆದರೆ ಇವಾಗ ಯೂಟ್ಯೂಬ್ ಇನ್ಕಮ್ ನಮ್ಮ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ರೆವೆನ್ಯೂ ಕಮ್ಮಿ ಆಗೋದು ಅಂತಲೇ ಹೇಳ್ಬೋದಾಗಿದೆ. ಇನ್ಕಮಲ್ಲಿ ಅರ್ನಿಂಗ್ಸ್ ಏನಾಗತ್ತಲ್ಲ, 2000 ವ್ಯೂಸ್ಗೆ 75 ರೂಪಾಯಿ, ಅದೇ ರೀತಿಯಾಗಿ 10,000 ವ್ಯೂಸ್ ಆದರೆ ಡೈಲಿ ಒಂದು ವೀಡಿಯೋ 10,000 ಏನಾದರೂ, ಅದು ಕೂಡ ವೀಡಿಯೋ ಡ್ಯೂರೇಷನ್ ಯಾವ ರೀತಿ ಇರುತ್ತೋ ಅದ್ರ ಮೇಲೆ ನಿಂತ್ಕೊಂಡಿರುತ್ತೆ. ಏನಾದರೂ ನನ್ನ ಪ್ರಕಾರ 10ರಿಂದ 15 ನಿಮಿಷದಾದರೂ ಕೂಡ ಅದು ಕೂಡ ಯಾವ್ಯಾವ ಟೆಕ್ಕಲ್ಲಿ ಇರುತ್ತೋ ಅಥವಾ ಸ್ಪೋರ್ಟ್ಸ್ ಇರುತ್ತೋ, ಕಂಟೆಂಟ್ ಯಾವ ರೀತಿ ಇರುತ್ತೋ, ಅದೇ ರೀತಿಯಾಗಿ ಏನಾದರೂ ಅಡುಗೆ ಚಾನಲ್ ಆಗಿರುತ್ತೋ ಅಥವಾ ಟೆಕ್ ವೀಡಿಯೋಸ್ ಏನಾದರೂ ಆಗಿರುತ್ತೋ ಅದ್ರ ಮೇಲೆ ನಿಂತ್ಕೊಂಡಿರುತ್ತೆ. ಏನಾದರೂ ಬ್ಲಾಗ್ಸ್ ಆಗುತ್ತೋ ಅದ್ರ ಮೇಲೂ ಕೂಡ ನಿಂತ್ಕೊಂಡಿರುತ್ತೆ ಯಾವ ರೀತಿ ಅರ್ನಿಂಗ್ಸ್ ಆಗುತ್ತೆ ಅಂತ ಯೂಟ್ಯೂಬು. ಇಲ್ಲಿ ಯೂಟ್ಯೂಬ್ ಯಾವುದೇ ರೀತಿಯ ಅರ್ನಿಂಗ್ಸ್ನೂ ಕೊಡಲ್ಲ. ಅದೇ ರೀತಿ ನಾ ಹೇಳಿದ್ನಲ್ಲ, ನಂದು ಮಾನಿಟೈಸೇಷನ್ ಆಗದೇ ಇದ್ದರೂ ಕೂಡ ಇವಾಗ ಆ್ಯಡ್ಸ್ಗಳು ಬರ್ತಾ ಇವೆ. ಅದು ಎಲ್ಲಿ ಹೋಗುತ್ತೆ? ಅದು ಯೂಟ್ಯೂಬ್ ಇಟ್ಕೊಳ್ಳುತ್ತೆ. ಯೂಟ್ಯೂಬ್ ಮಾನಿಟೈಸೇಷನ್ ಆದರೂ ಕೂಡ ಇದನ್ನು ಇವಾಗ ಏನು ಆ್ಯಡ್ಸ್ಗಳು ಬಂದಿದೆ ಅದರ ಸ್ಪಾನ್ಸರ್ಶಿಪ್ನ ರೆವೆನ್ಯೂವನ್ನು ಯೂಟ್ಯೂಬ್ ಕೊಡಲ್ಲ, ಯೂಟ್ಯೂಬ್ಗೆ ಅದು ಆ್ಯಡ್ ಆಗುತ್ತೆ. ಅದೇ ರೀತಿ ಮಾನಿಟೈಸೇಷನ್ ಆದಮೇಲೆ ಏನು ಒಂದೊಂದು ವೀಡಿಯೋಸ್ಗೆ ಸ್ಪಾನ್ಸರ್ಶಿಪ್ ಅದೇ ರೀತಿ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ, ಅದನ್ನು ಯೂಟ್ಯೂಬ್ ಇನ್ಕಮ್ ಸೋರ್ಸ್ ಮೂಲಕ ಇನ್ಕಮ್ ಇಂತಿಷ್ಟು ಡಾಲರ್ಸ್ಗಳಾಗಿವೆ. ಅದರಲ್ಲೂ ಮೇನ್ ಹಾಕೊಂಡು ನಾನು ಹೇಳ್ತೇನೆ, ಇಲ್ಲಿ ಇಂಡಿಯಾ ಥರ ರುಪೀಸ್ಗಳಲ್ಲಿ ನಮ್ಮ ಯೂಟ್ಯೂಬು ಇಲ್ಲಿ ಕೊಡಲ್ಲ. ಮೇನ್ ಹಾಕೊಂಡು ರೆವೆನ್ಯೂಸ್ ಏನು ಕೊಡತ್ತಲ್ಲ ಯೂಟ್ಯೂಬು, ಅದೆಲ್ಲ ಕೂಡ ಡಾಲರ್ಸ್ ಪ್ರಕಾರದಲ್ಲಿ ನಮ್ಮ ಅಕೌಂಟ್ಗೆ ಅಂದರೆ YT ಸ್ಟುಡಿಯೋದಲ್ಲಿ ಸ್ಟೋರ್ ಆಗುತ್ತೆ. ಅದಕ್ಕೂ ಮೊದಲೇದಾಗಿ ಸಿಕ್ಕಾಪಟ್ಟೆ ಅಡ್ವಾನ್ಸ್ ಮೇನ್ ಅಕೌಂಟು ಪಿನ್ಸ್ಗಳನ್ನೆಲ್ಲ ಸೆಟ್ ಮಾಡೋ ಇರುತ್ತೆ, ಗೂಗಲ್ ಆ್ಯಡ್ಸೆನ್ಸ್ಗಳನ್ನೆಲ್ಲ. ಇಲ್ಲಿ ಯೂಟ್ಯೂಬ್ ಮಾನಿಟೈಸೇಷನ್ ಆದಮೇಲೆ ಅಡ್ರೆಸ್ಗಳನ್ನು ಪಕ್ಕ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಆ್ಯಡ್ಸೆನ್ಸ್ಗಳು ಬರುತ್ತೆ ಪೋಸ್ಟಲ್ಲಿ, ಅದೆಲ್ಲ ಆಗಬೇಕು. ಅದೇ ರೀತಿಯಾಗಿ 500, ಅದೇ ರೀತಿ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, 4000 ವಾಚ್ ಟೈಮ್ ಆಗಬೇಕು. ಅದೆಲ್ಲ ಕೂಡ ಮಾನಿಟೈಸೇಷನ್ ಆದಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಬರೋದು ಒಂದು ಕಡೆ ಆಯಿತು. ಅದೇ ರೀತಿಯಾಗಿ ನೆಕ್ಸ್ಟಿಂದ ಅರ್ನಿಂಗ್ ಶುರು ಆಗುತ್ತೆ. ಯಾವಾಗ ವೀಡಿಯೋಸ್ಗೆ ಸ್ಪಾನ್ಸರ್ಶಿಪ್ ಅಡ್ವರ್ಟೈಸ್ಮೆಂಟ್ ಬರುತ್ತೋ ಅವಾಗಿನಿಂದ ಅರ್ನಿಂಗ್ ಶುರು ಆಗುತ್ತೆ. ಅದೇ ಹೇಳಿದ್ನಲ್ಲ, 2000 ವ್ಯೂಸ್ಗೆ 75 ರೂಪಾಯಿ, ಡೈಲಿ ಒಂದು 10,000, ಒಂದು ವೀಡಿಯೋ ಒಂದು 10,000 ಓಡಿದ್ರೆ 4,000 ರೂಪಾಯಿ ಇಲ್ಲಿ ಅರ್ನಿಂಗ್ ಆಗುತ್ತೆ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಕ್ವಾಲಿಟಿ ನಮ್ಮ ಯೂಟ್ಯೂಬಲ್ಲಿದೆ. ಅದೇ ರೀತಿಯಾಗಿ ಎಲ್ಲರೂ ಕೂಡ ಸ್ಟಾರ್ಟ್ ಮಾಡಿದ ತಕ್ಷಣ ಏನು ಯೂಟ್ಯೂಬಿಂದ ದುಡ್ಡು ಮಾಡಲಿಕ್ಕಾಗಲ್ಲ, ಸಿಕ್ಕಾಪಟ್ಟೆ ಅದಕ್ಕೆ ಎಷ್ಟು ಎಫರ್ಟ್ ಹಾಕಬೇಕು, ಸಿಕ್ಕಾಪಟ್ಟೆ ಟೈಮ್ ತಗೊಳುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಯಾರಿಂದಾದರೂ ಇನ್ಸ್ಪಿರೇಷನ್, ಅದೇ ರೀತಿಯಾಗಿ ಯಾರಾದರೂ ವೀಡಿಯೋದಲ್ಲಿ ಈ ಇವ್ರನ್ನ ಸಪೋರ್ಟ್ ಮಾಡಿ ಅವ್ರನ್ನ ಸಪೋರ್ಟ್ ಮಾಡಿ ಅಂದರೆ ಬೇಗನೆ ಅವ್ರದ್ದು ಮಾನಿಟೈಸೇಷನ್ ಆಗುತ್ತೆ. ಅದೇ ರೀತಿ ವಾಚ್ ಟೈಮ್ ಕಂಪ್ಲೀಟ್ ಆಗುತ್ತೆ, ಸಬ್ಸ್ಕ್ರೈಬರ್ಸ್ ಆಗುತ್ತೆ, ಗೇನ್ ಆಗುತ್ತೆ. ಆದರೆ ಇಲ್ಲಿ ಯಾವುದೇ ರೀತಿಯ ಏನು ಇನ್ಕಮ್ ಸೋರ್ಸ್, ಯಾವುದೇ ರೀತಿಯ ಸೋರ್ಸ್ ಇಲ್ಲದೆ ಹೊಸದಾಗಿಂದ ಸ್ಟಾರ್ಟ್ ಮಾಡೋರಿಗೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ, ಸಿಕ್ಕಾಪಟ್ಟೆ ಎಫರ್ಟ್ ಹಾಕಲೇಬೇಕು ಯೂಟ್ಯೂಬಲ್ಲಿ ಸಕ್ಸಸ್ ಆಗಲಿಕ್ಕೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಯೂಟ್ಯೂಬ್ನ ಇನ್ಕಮ್ ಎಷ್ಟು ಬರುತ್ತೆ, ಎಷ್ಟು ವ್ಯೂಸ್ಗೆ ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಯೂಟ್ಯೂಬ್ನಿಂದ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೇನೆ. ನಿಮಗೆ ಈ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಎಲ್ಲ ರೀತಿಯ ಟೆಕ್ ವೀಡಿಯೋಸ್, ಅದೇ ರೀತಿಯಾಗಿ ಸ್ಪೋರ್ಟ್ಸ್ ಕಂಟೆಂಟ್ಗೋಸ್ಕರ ಪ್ಲೀಸ್ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.